ನಮಸ್ಕಾರ ಶಿವ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನ ಒಂದು ವಿಶೇಷವಾದಂತಹ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಆ ಏನು ಗೊತ್ತಾ, ಕೃಷಿ ಮೇಳ ನಡೀತಾ ಇದೆ ಜಿ ಕೆ ವಿ ಕೆಯಲ್ಲಿ. ಆ ಬೆಂಗಳೂರಿನ ಜಿ ಕೆ ವಿ ಕೆಯಲ್ಲಿ ನಡೀತಾ ಇರ್ತಕ್ಕಂತಹ ಈ ಕೃಷಿ ಮೇಳ ಹೇಗಿದೆ ಒಂದ್ಸಲ ನೋಡೋಣ. ಅಯ್ಯಯ್ಯೋ, ಎಲ್ರು ನೋಡ್ತಾ ಇದ್ದಾರೆ, ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, ಪ್ರತಿ ವರ್ಷ ಕೂಡ ಕೃಷಿ ಮೇಳ ಜಿ ಕೆ ವಿ ಕೆಯಲ್ಲಿ ನಡೆಯುತ್ತೆ. ಹಾಗೇನೆ ಈ ಪ್ರತಿ ವರ್ಷ ಕೂಡ ಒಂದೊಂದು ಥೀಮ್ ಮುಖಾಂತರ ಈ ಒಂದು ಕೃಷಿ ಮೇಳ ನಡೆಯುತ್ತೆ. ಹಾಗಾದ್ರೆ ಈ ವರ್ಷದ ಥೀಮ್ ಏನು, ಆ ಯಾವ ರೀತಿಯಾಗಿ ಒಂದು ಜಿ ಕೆ ವಿ ಕೆಯಲ್ಲಿ ಕೃಷಿ ಮೇಳ ನಡೀತಾ ಇದೆ, ಬನ್ನಿ ನೋಡೋಣ. ಇನ್ನು ಇಲ್ಲಿ ಪ್ರಮುಖವಾಗಿ ರೈತರಿಗೆ ಕೃಷಿ ಪ್ರಾತ್ಯಕ್ಷಿಕೆಗಳನ್ನ ತೋರಿಸುವಂತಹ ಪ್ರಯತ್ನ ನಡೆಯುತ್ತೆ. ಆ ಯಾವ ರೀತಿಯಾಗಿ ಆ ರೈತರು ಒಂದು ಹೊಸ ತಂತ್ರಜ್ಞಾನವನ್ನ ಬಳಸ್ಕೊಂಡು ತಮ್ಮ ಮಾಡಬಹುದು ಅನ್ನೋದನ್ನ ಕೂಡ ಇಲ್ಲಿ ತೋರಿಸ್ಕೊಡ್ಲಾಗುತ್ತೆ. ಇಲ್ಲಿ ನೋಡ್ತಾ ಇದ್ವಿ ಸೂರ್ಯಕಾಂತಿ ಪ್ರಾತ್ಯಕ್ಷಿಕೆಯನ್ನ. ತೋರಿಸ್ತಾ ಇರುವಂತಹದ್ದು ಸೂರ್ಯಕಾಂತಿ ಬೀಜದ ಒಂದು ಪ್ರಾತ್ಯಕ್ಷಿಕೆಯನ್ನ. ಹಾಗೇನೆ ಇಲ್ಲಿ ಸಾಕಷ್ಟು ಉದಾಹರಣೆಗಳ ಮೂಲಕ ಕೂಡ ರೈತರಿಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಯಾವ ರೀತಿಯಾಗಿ ತಮ್ಮ ಬೇಸಾಯವನ್ನ ಆ ಅದ್ಭುತವಾಗಿ ಮಾಡಬಹುದು, ಯಾವ ರೀತಿಯಾಗಿ ತಮ್ಮ ಬೇಸಾಯವನ್ನ ಅಭಿವೃದ್ಧಿ ಪಡಿಸ್ಕೋಬಹುದು, ಯಾವ ರೀತಿಯ ಹೊಸ ತಂತ್ರಜ್ಞಾನವನ್ನ ಅವರು ಅಳವಡಿಸ್ಕೋಬಹುದು, ಇದೆಲ್ಲವನ್ನು ಕೂಡ ಇವತ್ತಿನ ಕೃಷಿ ಮೇಳದಲ್ಲಿ ರೈತರಿಗೆ ಕೊಡ್ತಾರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಆ ನಮ್ಗೆಲ್ಲ ಗೊತ್ತಿರಬಹುದು ಈ ಜಿ ಕೆ ವಿ ಕೆಲೇನೆ ಕೃಷಿ ವಿಶ್ವವಿದ್ಯಾನಿಲಯ ಇರುವಂತಹದ್ದು. ಇಲ್ಲಿ ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ರೈತರು ಇಲ್ಲಿಗೆ ಆಗಮಿಸ್ತಾರೆ. ಹಾಗೆ ತಮಗೆ ಬೇಕಾದಂತಹ ಆ ಒಂದು ಇನ್ಫಾರ್ಮೇಶನ್ ಅನ್ನ ಕೂಡ ಇಲ್ಲಿ ತಗೊಂಡು ಹೋಗ್ತಾರೆ. ನಾವೀಗ ನೋಡ್ತಾ ಇದ್ವಿ ಆ ಸೂರ್ಯಕಾಂತಿ ಆ, ಪ್ರಾತ್ಯಕ್ಷಿಕೆ. ಹಾಗೇನೆ ಇಲ್ಲಿ ಆ ರಾಗಿಯನ್ನ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರಾಗಿಯನ್ನ ಹೆಚ್ಚಾಗಿ ಬೆಳೀತಾರೆ. ಆ ಅದರ ಒಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ನೋಡ್ತಾ ಇದ್ವಿ. ಈಗಂತೂ ಸಿರಿಧಾನ್ಯಗಳಿಗೆ ವಿಶೇಷವಾದಂತಹ ಮಹತ್ವನೇ ಇದೆ. ಅದ್ರ ಬಗ್ಗೆ ವಿಶೇಷವಾದಂತಹ ನಾಲೆಡ್ಜ್ ಅನ್ನ ಕೂಡ ಬೆಳೆಸ್ತಾ ಇದ್ದಾರೆ ರೈತರಿಗೆ ಅಂತ. ಇಲ್ಲಿ ನೋಡ್ತಾ ಇರೋದು ನಾವು ಸಾಮೆಯನ್ನ ಬೆಳೆಸಿರುವಂತಹದ್ದು. ಆ ಇಲ್ಲಿ ನೋಡ್ಬೋದು ನಾವು ಎಷ್ಟು ಅದ್ಭುತವಾಗಿ ಸಾಮೆ ಬೆಳೆಯನ್ನ ಬೆಳೆದು ತೋರಿಸಿದ್ದಾರೆ ಅಂತ. ಹೀಗೆ ರೈತರಿಗೆ ಬೇಕಾದಂತಹ ಒಂದು ವಿಶೇಷ ಇನ್ಫಾರ್ಮೇಶನ್ ನಮ್ಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನವಣೆ ಬೆಳೆದಿದ್ದಾರೆ. ಈ ನವಣೆಯ ಒಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ನೋಡ್ತಾ ಇದ್ವಿ. ಇಲ್ಲಿ ವಿಶೇಷವಾಗಿ ಬೀಜಗಳು, ಗೊಬ್ಬರ, ಹಾಗೇನೆ ಸಾವಯವ ಕೃಷಿ ಮುಖಾಂತರ ಯಾವ ರೀತಿಯಾಗಿ ರೈತರು ತಮ್ಮ ಆ, ಕೃಷಿಯನ್ನ ಅಭಿವೃದ್ಧಿ ಪಡಿಸ್ಕೋಬಹುದು ಅನ್ನೋದನ್ನ ಕೂಡ ತೋರಿಸ್ಕೊಡ್ತಾ ಇದ್ವಿ, ಆ, ತೋರಿಸ್ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ನೋಡ್ತಾ ಇದೀವಿ ನಾವು ಊದಲು. ಊದಲು ಸಿರಿಧಾನ್ಯಗಳಲ್ಲಿ ತುಂಬಾನೇ ಪ್ರಮುಖವಾದಂತಹ ಸಿರಿಧಾನ್ಯ. ಅದರ ಒಂದು ಪ್ರಾತ್ಯಕ್ಷಿಕೆಯನ್ನ ನಾವಿಲ್ಲಿ ಕಾಣ್ತಾ ಇದ್ವಿ. ಹಾಗೇನೆ ಅದನ್ನ ಆ, ಯಾವ ರೀತಿಯಾಗಿ ಎಷ್ಟು ಅವಧಿ ತಗೊಳುತ್ತೆ, ಇಳುವರಿ ಯಾವ ರೀತಿಯಾಗಿ ಬರುತ್ತೆ, ಹಾಗೆ ಆ ಅದು ಯಾವ ರೀತಿಯ ಒಂದು ಬೆಲೆ, ಇದೆಲ್ಲವನ್ನು ಕೂಡ ಇವತ್ತಿನ ದಿನ ಒಂದು ಕೃಷಿ ಮೇಳದಲ್ಲಿ ರೈತರಿಗೆ ಆ, ತೋರಿಸ್ಕೊಡ್ತಾರೆ. ನಾವಿಲ್ಲಿ ನೋಡ್ತಾ ಇರೋದು ಕೊರಳೆ. ಆ ಸಿರಿಧಾನ್ಯಗಳಲ್ಲಿ ಕೊರಳೆ ಯಾವ ರೀತಿಯಾಗಿ ಆ ಬೆಳೀತಾ ಯಾವ ರೀತಿಯಾಗಿ ಬೆಳಿಬಹುದು ರೈತರು ಅನ್ನೋದನ್ನ ಕೂಡ ಇಲ್ಲಿ ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸಿದ್ದಾರೆ. ಹಾಗೆ ಅದ್ರ ಬಗ್ಗೆ ವಿವರಣೆ ಕೂಡ ಕೊಡ್ತಾರೆ ರೈತರಿಗೆ. ಇನ್ನು ಸಿರಿಧಾನ್ಯಗಳಲ್ಲಿ ಮತ್ತೊಂದು ಯಾವುದು ಅಂದ್ರೆ ಬರುಗು. ಬರುಗು ಅನ್ನ ಕೂಡ ನಾವಿಲ್ಲಿ ತೋ- ನೋಡ್ಬೋದು. ಆ ಇದರ ಅವಧಿ ಬಂದು ಎಂಬತ್ತರಿಂದ ಎಂಬತ್ತೈದು ದಿನ- ದಿನಗಳು ಬರುತ್ತಂತೆ. ಆ ಅದು ಯಾವ ತಳಿ ಅದೆಲ್ಲ ಕೂಡ ರೈತರಿಗೆ ವಿವರಣೆಯನ್ನ ಕೊಡ್ತಾರೆ. ಇನ್ನು ಸಿರಿಧಾನ್ಯಗಳಲ್ಲಿ ನಾವು ಆ, ಮತ್ತೊಂದು ಸಿರಿಧಾನ್ಯ ಯಾವುದು ಅಂದ್ರೆ ಹಾರಕ. ಹಾರಕ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಪ್ರಾಮುಖ್ಯತೆಯನ್ನ ಪಡ್ಕೊಳ್ತಾ ಇದೆ. ಯಾಕೆಂದ್ರೆ ನಮ್ಗೆಲ್ಲ ಗೊತ್ತು, ಆ ಒಂದು ಔಷಧಿ ಸಿಂಪಡಣೆಯ ಆಹಾರ ಸೇವನೆಯಿಂದ ಯಾವೆಲ್ಲ ಆ ಕಾಯಿಲೆಗಳು ಬರ್ತಾ ಇದಾವೆ, ಯಾವ ರೀತಿಯಾಗಿ ಆರೋಗ್ಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಅದು ನಮಗೆ ಗೊತ್ತಿರುವಂತಹ ವಿಚ- ವಿಚಾರನೆ. ಆದ್ರೆ ಈ ಒಂದು ಸಿರಿಧಾನ್ಯಗಳು ಇದೆ ಅಲ್ವಾ, ಈ ಸಿರಿಧಾನ್ಯಗಳನ್ನ ತಗೊಳ್ಳೋದ್ರಿಂದ ಆ ಆರೋಗ್ಯಕ್ಕೆ ಯಾವ ರೀತಿಯಾಗಿ ಲಾಭಗಳಿದೆ ಅನ್ನೋ ಒಂದು ಅವೇರ್ನೆಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ. ಆ ಆ ರೀತಿಯ ಒಂದು ಥೀಮ್ ಅನ್ನ ಇಟ್ಕೊಂಡು ಈ ವರ್ಷ ತುಂಬಾನೇ ಅದ್ಭುತವಾಗಿ ಹಾರಕ, ನವಣೆ, ಊದಲು, ಆ ಸಾಮೆ, ಆ ನವಣೆ ಇಂತಹ ಸಿರಿಧಾನ್ಯಗಳನ್ನ ಯಾವ ರೀತಿಯಾಗಿ ಆ ರೈತರು ಬೆಳಿಬಹುದು ಅನ್ನೋದನ್ನ ಈ ಒಂದು ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸಿದ್ದಾರೆ. ಹಾಗೇನೆ ನಾವಿಲ್ಲಿ ನೋಡ್ತಾ ಇರೋಂತಹದ್ದು ಆ ಈ ಒಂದು ಎಳ್ಳೆಣ್ಣೆ ಅಂತೀವಲ್ವಾ, ಈ ಏ- ಮಾಡ್ತಾರಲ್ವಾ, ಹರಳೆಣ್ಣೆ ಮಾಡುವಂತಹ ಬೀಜದ ಗಿಡಗಳಿವು. ಆ ಈ ಹರಳೆಣ್ಣೆ ಕೂಡ ರೈತರು ತಾವು ಬೆಳೆಯುವಂತಹ ಬೆಳೆಗಳಲ್ಲಿ ಇದನ್ನು ಕೂಡ ಉಪಯೋಗಿಸ್ಕೋಬಹುದು. ಈ ರೀತಿಯಾಗಿ ಬೆಳೆಯನ್ನ ಕೂಡ ಬೆಳಿಬಹುದು. ಆ ಕ್ಯಾಸ್ಟ್ರ್ ಆಯಿಲ್ ಅಂತ ಏನ್ ಹೇಳ್ತೀವಿ, ಹರಳೆಣ್ಣೆ ಅಂತ ಏನ್ ಹೇಳ್ತೀವಿ, ಅದರ ಗಿಡಗಳನ್ನ ಆ, ಗಿಡಗಳ ಒಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ಜಿ ಕೆ ವಿ ಕೆಯಲ್ಲಿ ಇವತ್ತಿನ ದಿನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇತ್ತೀಚೆಗಂತೂ ರೋಬೋಟ್ ಮುಖಾಂತರ ವ್ಯವಸಾಯ, ರೋಬೋಟ್ ಮುಖಾಂತರ ಈ ಔಷಧಿ ಸಿಂಪಡಣೆ ಇರಬಹುದು ಅಥವಾ ಉಳುಮೆ ಇರಬಹುದು, ಇಂತಹದನ್ನ ಆ ಹೆಚ್ಚು ಅಭಿವೃದ್ಧಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆ ಆ ಒಂದು ಆ, ಯಂತ್ರಗಳ ಒಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೇನೆ ಅವುಗಳನ್ನ ಯಾವ ರೀತಿಯಾಗಿ ಬಳಸಬೇಕು, ಆ ಯಂತ್ರೋಪಕರಣಗಳನ್ನ ಬಳಸಬಹುದು, ಆ ಅವುಗಳನ್ನ ಬಳಸೋದ್ರಿಂದ ನಮ್ಗೆ ಎಷ್ಟು ಬೇಗ ಕೆಲಸಗಳು ಆಗುತ್ತೆ ಅನ್ನೋದನ್ನ ಕೂಡ ಇಲ್ಲಿ ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸ್ಕೊಡ್ತಾ ಇದ್ದಾರೆ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ಆ ಉರುಳಿ. ಈ ಉರುಳಿ ಬೆಳೆಯನ್ನ ಕೂಡ ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸಿದ್ದಾರೆ, ಅದನ್ನು ಕೂಡ ನೋಡ್ತಾ ಇದೀವಿ.
ಸ್ನೇಹಿತರೆ, ನಾವೀಗ ನೋಡ್ತಾ ಇರೋದು ಉರುಳಿ ಬೆಳೆಯ ಒಂದು ಪ್ರಾತ್ಯಕ್ಷಿಕೆಯನ್ನ. ಆ ಇಲ್ಲಿ ನಾವು ನೋಡ್ತಾ ಇರೋದು ಉರುಳಿಯನ್ನ ನಾವು ಇಂಗ್ಲಿಷ್ ಅಲ್ಲಿ ಹಾರ್ಸ್ ಗ್ರಾಮ್ ಅಂತ ಏನ್ ಹೇಳ್ತೀವಿ, ಇದು ಕೂಡ ಇತ್ತೀಚಿನ ದಿನಗಳಲ್ಲಿ ಮಹತ್ವ ಪಡ್ಕೊಳ್ತಾ ಇದೆ. ಇದನ್ನು ಕೂಡ ಪ್ರಾತ್ಯಕ್ಷಿಕೆಯ ಮುಖಾಂತರ ತೋರಿಸಿದ್ದಾರೆ. ಇದರ ಅವಧಿ ಎಷ್ಟು ಅಂದ್ರೆ ತೊಂಬತ್ತರಿಂದ ನೂರು ದಿನಗಳನ್ನ ತಗೊಳ್ಳುತ್ತೆ ಇದು. ಆ ಅದೇ ರೀತಿಯಾಗಿ ವಿಶೇಷತೆ ಅಂದ್ರೆ ಯಾವ ಒಂದು ಮಣ್ಣಿನಲ್ಲಿ ಇದನ್ನ ಬೆಳೆದ್ರೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅಂದ್ರೆ ಶುಷ್ಕ ವಾತಾವರಣಕ್ಕೆ, ಅಂದ್ರೆ ಒಣ ಒಂದು ಭೂಮಿ ಇರುತ್ತೆ ಅಲ್ವಾ, ಅಂತಹ ವಾತಾವರಣಕ್ಕೆ ಇದು ಉಪಯೋಗಕ್ಕೆ ಬರುತ್ತೆ. ಇನ್ನು ನೆಕ್ಸ್ಟ್ ಬಂದು ಆ ಉರುಳಿಯನ್ನ ತೋರಿಸಿದ್ದಾರೆ ಇದು. ಅದಾದ ನಂತರ ಇನ್ಯಾವ್ದನ್ನ ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸಿದ್ದಾರೆ ಅಂದ್ರೆ ಅಲಸಂದೆ. ಈ ಅಲಸಂದೆ ಬೆಳೆಯನ್ನ ಕೂಡ ರೈತರು ಬೆಳಿಬಹುದು. ಯಾವ ರೀತಿಯಾಗಿ ಅಂದ್ರೆ ಆ ಆ ಒಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ಇಲ್ಲಿ ತೋರಿಸಿದ್ದಾರೆ. ಅವಧಿ ಬಂದು ಎಪ್ಪತ್ತರಿಂದ ಎಪ್ಪತ್ತೈದು ದಿನಗಳು ತಗೊಳ್ಳುತ್ತೆ. ಹಾಗೇನೆ ವಿಶೇಷತೆ ಅಂದ್ರೆ ಇದು ಅಲ್ಪಾವಧಿ, ಅಂದ್ರೆ ತುಂಬಾ ಬೇಗ ಬೆಳೆಯುತ್ತೆ. ಅಂದ್ರೆ ತುಂಬಾ ಒಂದು ಎರಡ್ ತಿಂಗಳು ಅಥವಾ ಮೂರ್ ತಿಂಗಳು ಒಳಗಡೆ ನಾವು ಫಸಲನ್ನ ಪಡ್ಕೋಬಹುದು. ಆ ಒಂದು ಪ್ರಾತ್ಯಕ್ಷಿಕೆಯನ್ನ ತೋರಿಸಿದ್ದಾರೆ. ಹಾಗೇನೆ ಎಷ್ಟು ಇಳುವರಿ ಕೊಡುತ್ತೆ ಅನ್ನೋದನ್ನ ಕೂಡ ತೋರಿಸಿದ್ದಾರೆ. ಸ್ನೇಹಿತರೆ, ನಾವೀಗ ನೋಡ್ತಾ ಇರೋದು ಆ ಜೋಳ ಆ ಒಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ನೋಡ್ತಾ ಇದ್ವಿ. ಆ ಈ ಒಂದು ಜೋಳದ ಒಂದು ಗಿಡಗಳು ಇದು. ಇನ್ನು ಅದಷ್ಟೇ ಅಲ್ಲ, ಅಲಸಂದಿಯಲ್ಲಿ ಮತ್ತೊಂದು ತಳಿಯನ್ನ ಕೂಡ ತೋರ್ಸ್ ತೋರಿಸಿದ್ದಾರೆ ಇಲ್ಲಿ. ಆ ಈ ತಳಿ ಬಂದು ಎಂಬತ್ತೈದರಿಂದ ತೊಂಬತ್ತು ದಿನಗಳನ್ನ ತಗೊಳ್ಳುತ್ತೆ. ಇನ್ನು ಅದಾದ ನಂತರ ಆ ಇಲ್ಲಿ ತೋರಿಸಿರುವಂತಹದ್ದು ಅವರೇ ಅವರೇ ಒಂದು ಫಸಲನ್ನ ತೋರಿಸಿದ್ದಾರೆ. ಆ ಇದು ತಳಿ ಯಾವುದು ಅಂದ್ರೆ ಆ ಎಚ್ ಎ ಫೋರ್ ಅಂತ. ಹಾಗೇನೆ ಇದರ ಅವಧಿ ಬಂದು ಎಪ್ಪತ್ತರಿಂದ ಎಂಬತ್ತೈದು ದಿನಗಳ ತಗೊಳ್ಳುತ್ತೆ. ಆ ಹಸಿರು ಕಾಯಿ ಇದು, ಹಸಿರು ಕಾಯಿಯನ್ನ ನೋಡ್ತಾ ಇದ್ವಿ, ತುಂಬಾನೇ ಚೆನ್ನಾಗಿ ಹೂವ ಎಲ್ಲ ಬಿಟ್ಟಿದೆ. ಆ ಹಾಗೇನೆ ಇದನ್ನ ನಾವು ಆ ಎಲ್ಲಾ ಹಂಗಾಮಿಗೂ ಕೂಡ ಸೂಕ್ತ ಇದು. ಬೇಸಿಗೆಯಲ್ಲಿ ಇದು ತುಂಬಾ ಸೊಗಡನ್ನ ಕೊಡುತ್ತೆ. ಆ ಕಾರಣಕ್ಕೆ ಯಾವ ಅವಧಿಯಲ್ಲಿ ಬೆಳೆದ್ರೆ ಉತ್ತಮ ಫಸಲು ಕೊಡುತ್ತೆ, ಯಾವ ಮಣ್ಣಿಗೆ ಇದು ಸೂಕ್ತವಾದಂತಹ ಬೆಲೆ, ಯಾವ ಗೊಬ್ಬರವನ್ನ ಉಪಯೋಗಿಸ್ಬೇಕು, ಎಷ್ಟು ಎಷ್ಟರ ಒಂದು ಲಿಮಿಟ್ ಅಲ್ಲಿ ಅದನ್ನ ನಾವು ಬಳಸಬೇಕು, ಯಾವ ಸಂದರ್ಭದಲ್ಲಿ ಅದು ಕೊಯ್ಲು ಬರುತ್ತೆ, ಇದೆಲ್ಲ ಇನ್ಫಾರ್ಮೇಶನ್ ಕೂಡ ರೈತರಿಗೆ ತುಂಬಾ ಚೆನ್ನಾಗಿ ಕೊಡ್ತಾರೆ ಜಿ ಕೆ ವಿ ಕೆಯಲ್ಲಿ.
ಸ್ನೇಹಿತರೆ, ನಾವೀಗ ನೋಡ್ತಾ ಇರೋದು ತೊಗರಿ ಬೆಳೆಯನ್ನ. ಆ ಈ ಒಂದು ತೊಗರಿ ಬಂದು ಆ ಬಿ ಆರ್ ಜಿ ಸಿಕ್ಸ್ ಅನ್ನುವಂತಹ ತಳಿ ಇದು. ಇದರ ವಿಶೇಷತೆ ಅಂದ್ರೆ ಪರ್ಯಾಯ ಬೆಳೆ ಯೋಜನೆಗೆ ಇದು ಸೂಕ್ತ ಆಗಿರುತ್ತೆ. ಹಾಗೇನೆ ಆ ನೇಟಿ ರೋಗ ಮತ್ತು ಗೊಡ್ಡು ರೋಗಗಳಿಗೆ ಮಧ್ಯಮ ನಿರೋಧಕವನ್ನ ಹೊಂದಿರುತ್ತೆ. ಆ ಕಾರಣಕ್ಕೆ ಇದು ಪರ್ಯಾಯ ಬೆಳೆ ಆಗಿದೆ. ಆ ಇದು ನೂರ ನಲವತ್ತರಿಂದ ನೂರ ಐವತ್ತು ದಿನಗಳ ಅವಧಿಯನ್ನ ತಗೊಳ್ಳುತ್ತೆ. ಆ ನೋಡ್ತಾ ಇದೀವಿ ನಾವು, ತುಂಬಾನೇ ಚೆನ್ನಾಗಿ ಆ ಫಸಲನ್ನ ಕೊಟ್ಟಿದೆ ಆ ತೊಗರಿ ಗಿಡ. ನೋಡೋದಕ್ಕೇನೆ ಒಂದು ಆನಂದ ಆಗ್ತಾ ಇದೆ. ರೈತರು ಇಂಥದನ್ನೆಲ್ಲ ಬಳಸ್ಕೊಂಡು, ಅನ್ನದಾತರು ಈ ತರದ ಒಂದು ಬೇಸಾಯ ಪದ್ಧತಿಯನ್ನ ಬೆಳೆಸ್ಕೊಂಡು ಉತ್ತಮ ರೀತಿಯಲ್ಲಿ ಫಸಲನ್ನ ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ. ಆ ನೆಕ್ಸ್ಟ್ ನೋಡಿ, ಆ ತೊಗರಿ ನಾವಿಲ್ಲಿ ನೋಡ್ತಾ ಇದೀವಲ್ವಾ, ಇದು ಬಂದು ಆ ಬಿ ಆರ್ ಜಿ ಫೋರ್ ಆ ತಳಿ ಬಂದು ಆ ಅವಧಿ ಬಂದು ಅದು ಕೂಡ ಸೇಮ್ ಬರುತ್ತೆ, ನೂರ ನಲವತ್ತರಿಂದ ನೂರ ಐವತ್ತು ದಿನಗಳನ್ನ ತಗೊಳುತ್ತೆ. ಆ ಅಷ್ಟೇ ಅಲ್ಲ, ಇದು ಆ ಪರ್ಯಾಯ ಬೆಳೆ ಯೋಜನೆಗೆ ಸೂಕ್ತ ಅಂತ ಕೂಡ ಇಲ್ಲಿ ನಮ್ಗೆ ತೋರಿಸಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇದೀವಿ ನಾವು. ಆ ತುಂಬಾ ಚೆನ್ನಾಗಿ ಫಸಲನ್ನ ಕೊಟ್ಟಿದೆ ತೊಗರಿ ಆ, ಒಂದು ಗಿಡ. ಇದು ಕಾಯಿ ಕೂಡ ಬಿಟ್ಟಿದೆ ಈ ಗಿಡಗಳಲ್ಲಿ. ಆ ರೈತರು ಯಾವ ರೀತಿಯ ಮಣ್ಣಿಗೆ ಇದು ಸೂಕ್ತ ಅನ್ನೋದನ್ನ ಕೂಡ ಹೇಳ್ತಾರೆ ರೈತರಿಗೆ. Okay, stop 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 stop. ಬನ್ನಿ, ಆ ಇನ್ನೊಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ನಾನು ತೋರಿಸ್ತೀನಿ ನಿಮ್ಗೆ. ಆ ಸ್ನೇಹಿತರೆ, ಇದು ಬಂದು ಆ ಹಡಲೆ ರಾಗಿ, ಇದನ್ನ ವೈಜಯಂತಿ ಮಾಲಾ ಅಂತ ಕೂಡ ಹೇಳ್ತಾರೆ. ಆ ಸುಮಾರು ಇದು ಅವಧಿ ಬಂದು ನೂರ ಐವತ್ತರಿಂದ ನೂರ ಅರವತ್ತು ದಿನಗಳನ್ನ ತಗೊಳ್ಳುತ್ತೆ. ಆ ಹಾಗೇನೆ ಈ ಕಡೆ ಬಂದು ಈ ಒಂದು ತಳಿ ಬಂದು ಆ ಬೀಜ ಅಂದ್ರೆ ಆ ದಂಟಿನ ಬೀಜವನ್ನ ಯಾವ ರೀತಿಯಾಗಿ ಆ ರೈತರು ಸಂಗ್ರಹಣೆ ಮಾಡ್ಬೋದು. ಇದನ್ನ ರಾಜಗಿರಿ ಅಂತ ಕೂಡ ತಗೊಳ್ ಹೇಳ್ತಾರೆ. ಆ ಇದು ಎಷ್ಟು ದಿನಗಳು ತಗೊಳುತ್ತೆ ಅಂದ್ರೆ ತೊಂಬತ್ತೈದರಿಂದ ನೂರು ದಿನಗಳನ್ನ ತಗೊಳುತ್ತೆ. ಹಾಗೇನೆ ಆ ಯಾವ ರೀತಿಯ ಒಂದು ಭೂಮಿಯಲ್ಲಿ ಇದನ್ನ ಬೆಳೆದ್ರೆ ಉತ್ತಮ ಬೆಲೆ ಕೊಡುತ್ತೆ ಅನ್ನೋದನ್ನ ಕೂಡ ಆ ರೈತರಿಗೆ ತಿಳಿಸ್ಕೊಡ್ಲಾಗುತ್ತೆ. ರೆಕ್ಕೆ ಅವರೆ, ಈ ರೆಕ್ಕೆ ಅವರೆ ಆ ಎಷ್ಟು ದಿನಗಳ ಕಾಲ ತಗೊಳುತ್ತೆ ಫಸಲು ಕೊಡೋಕಂದ್ರೆ ನೂರ ಐವತ್ತು ದಿನಗಳನ್ನ ತಗೊಳ್ಳುತ್ತೆ. ಹಾಗೇನೆ ಆ ಇದು ಯಾವ ರೀತಿಯಾಗಿ ಬೆಳಿಬಹುದು ಅನ್ನೋ ಒಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇದು ನೋಡಿ, ಇದು ಸೋಯಾಬೀನ್ ಗಿಡ. ಇದು ಗಿಡ ತುಂಬಾ ಕಾಯಿನ ಕೊಟ್ಟಿದೆ.
ಗ್ಲಾಡಿಯೋಲಸ್ ಹೂವಿನ ಬೆಲೆಯ ಒಂದು ಪ್ರಾತ್ಯಕ್ಷಿಕೆಯನ್ನ ನೋಡ್ತಾ ಇದ್ವಿ. ಇದು ಅಲಂಕಾರಕ್ಕೆ ಬಳಸ್ತಾರೆ. ಗ್ಲಾಡಿಯೋಲಸ್ ಕೃಷಿ ಮೇಳದಲ್ಲಿ ಆ ಒಂದು ಪ್ರಾತ್ಯಕ್ಷಿಕೆಯನ್ನ ತೋರಿಸಿರುವಂತಹದ್ದು. ಇಲ್ಲಿ ನೋಡ್ತಾ ಇರೋದು ಮುಳ್ಳು ರಹಿತ ಪಾಪಾಸ್ ಕಳ್ಳಿ. ಆ ಇದು ಸ್ಥಳೀಯವಾಗಿ ಕೂಡ ನಮ್ಗೆ ಸಿಗುತ್ತೆ ಸಾಕಷ್ಟು ಕಡೆ. ಇದರ ಅವಧಿ ಬಂದು ಎಂಟರಿಂದ ಬಹುವಾರ್ಷಿಕ ಒಂದು ಅವಧಿ ಇದು. ಇದನ್ನ ಏನಕ್ಕೆ ಬಳಸ್ತಾರೆ? ಮೇವಾಗಿ ಬಳಸ್ತಾರೆ, ಹಸುಗಳಿಗೆ ಮೇವಾಗಿ ಬೆಳೆಸ್ತಾರೆ. ಅದು ಯಾಂತ್ರಿಕ ಉಪಕರಣಗಳು, ಕೈಯಿಂದ ಕಳೆ ತೆಗೆಯುವ ಉಪಕರಣಗಳನ್ನ ಕೂಡ ಇಲ್ಲಿ ತೋರಿಸ್ಕೊಡ್ತಾರೆ. ಆ ಅಂದ್ರೆ ಆ ಕೃಷಿ ಮೇಳದಲ್ಲಿ ಈ ವರ್ಷದ ಒಂದು ಆ, ವಿಶೇಷತೆ. ಆ ಹಸಿರು ಮೇವು. ಆ ಈ ಮೇವಿನ ಬೆಲೆ ಅವಧಿ ತಗೊಂಡ್ರೆ ಆ ಒಂದು ಬಹುವಾರ್ಷಿಕ ಇದು, ಯಾವಾಗ ಬೇಕಾದ್ರೂ ಬೆಳಿಬಹುದು. ಹಾಗೇನೆ ಇದರ ತಳಿ ಕೂಡ ತೋರಿಸಿದ್ದಾರೆ. ನಾವಿಲ್ಲಿ ನೋಡ್ತಾ ಇರುವಂತಹದ್ದು ಆ ಎಳ್ಳಿನ ತಳಿಯನ್ನ ನೋಡ್ತಾ ಇದ್ವಿ. ಆ ಇದು ಬಂದು ಆ ವಿಶೇಷವಾಗಿ ಎಣ್ಣೆ ತೆಗೆಯೋದಕ್ಕೆ ಈ ಬೆಳೆಯನ್ನ ಬೆಳೀತಾರೆ. ಆ ಎಳ್ಳೆಣ್ಣೆ ಅಂತ ಹೇಳ್ತೀವಲ್ವಾ, ಅದನ್ನ ತೆಗೆಯೋದಕ್ಕೆ ಬೆಳೀತಾರೆ. ಆ ಇದು ಬಿಳಿ ಬಣ್ಣದ ಎಳ್ಳಿನ ಗಿಡ. ಇದು ಈ ಒಂದು ಗಿಡ ಬಂದು ಬಿಳಿ ಬಣ್ಣದ ಎಳ್ಳಿನ ಗಿಡ. ಆ ಅಷ್ಟೇ ಅಲ್ಲ, ಇದರಲ್ಲಿ ಆ ಎಣ್ಣೆ ತೆಗೆದು ನಾವು ನೋಡ್ತೀವಿ, ದೀಪಕ್ಕೆಲ್ಲ ಹಾಕ್ತಿವಿ ಎಳ್ಳೆಣ್ಣೆ, ಅದರ ಒಂದು ಆ, ಗಿಡ ಇದು. ನೋಡಿ, ಇದೇನೆ. ಇನ್ನು ಎಳ್ಳಲ್ಲಿ ಮತ್ತೊಂದು ವಿಧ ಕೂಡ ಇದೆ. ಆ ಈ ತರದ ಎಳ್ಳು ಕೂಡ ಯಾವ ರೀತಿ ಇದನ್ನ ಆ ಹುಚ್ಚೆಳ್ಳು ಅಂತ ಹೇಳ್ತೀವಲ್ವಾ, ಅದು ಇದು ಕೂಡ ಅಡಿಗೆಗೆ ಬಳಸ್ತಾರೆ. ಹಾಗೆ ಆ ಎಣ್ಣೆ ತೆಗಿಯಕ್ಕೂ ಕೂಡ ಬಳಸ್ತಾರೆ. ಅದರ ಒಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇದೀವಿ. ಆ ಹುಚ್ಚೆಳ್ಳಿನ ಗಿಡ ತುಂಬಾನೇ ಆ ಘಮ ಬರ್ತಾ ಇದೆ ಮೂಗಿಗೂ ಕೂಡ. ತುಂಬಾನೇ ಚೆನ್ನಾಗಿದೆ. ಜಿ ಕೆ ವಿ ಕೆಯಲ್ಲಿ ಮಾಡಿರ್ತಕ್ಕಂತಹ ಈ ಪ್ರಾತ್ಯಕ್ಷಿಕೆ ಕಣ್ಮನ ಸೆಳೆಯುತ್ತೆ.